ਘਰ ਬੜਸੀ ਨਾਨਾ

ಕಲ್ಲ ತಗೋತಾನ ನಿನ್ನಮ್ಮ ಏ ನಿಮ್ ಮಾನ್ಸಿಕ ಬೇಡ ಮುಗಿಸಿನಿ ಅಟ್ಟ ಮಾನ್ಸಿಕ ಬೇಡಿನಿ ಕಳಿದ್ರು ಅಯ್ಯೋ ಬಿಡ ಬಿಡುದಲ್ಲ ಅವ್ನ ಕಲ್ಲ ಹೋಗಿತಾನ ಈಗ ಬಿಡೋ ಮರ ನಂದ್ ನಂದ್ ಹತ್ತೈತಿ ನಂದ್ ಕಳ್ದಂತ ಹೊಯ್ಕೊಳಕತ್ತೀನಿ ಈಗ ಬಂದಾನಿ ಇಲ್ಲಿ ಬಿಡು ಕಳಿತ್ರು ಅಯ್ಯಪ್ಪ ನಂದ್ ಕಳೀತು ಕಮ್ಮ ಅಂತ ಆಕಳ ಮನ್ಕೊನ ಕಳೀತು ನಮ್ಮಪ್ಪ ಪಾ ಕೈಯ ಕಟ್ಟಿ ಕೊಟ್ಟೆ ಇದ್ದ ಯಾವ ಮಗಳ ಹಗ್ಗ ಬಿಚ್ಚಬೇಡ ಆಕಳದಡಿ ನೀ ಏನಾರ ಬಿಚ್ಚಿದ್ಯಾ ಅಂದ್ರೆ ಗ್ಯಾರಂಟಿ ಅದು ಅಂತ ಕೇಳ್ಬೇಕ ನಮ್ಮ ಅಪ್ಪನ ಮಾತು ಹಂಗ ಬಿಚ್ಚಿನ್ರಿ ಓಡಾಗಿ ಬಿಟ್ಟೇತಿ ಮೊದಲಾದದ್ದು ಬುಡಾ ಬೆದ್ರಿತ್ತು ಎಲ್ಲಿ ಹೋಗಿ ಏನ್ ಗಿಚ್ ಗಿಲಿ ಗಿಲಿ ಮಾಡಾಕತ್ತೇತಿ ಯಾರಿ ಮತ್ತೇನ್ರಿ ಸೇವಂತಿ ಆ ಕೈಯ್ಯಾಗ ಬಡಿಗಿ ಹಿಡ್ಕೊಂಡು ನಂದೇನೋ ಕಳಿತಿತ್ತೇಳಿ ಹಗಲಗನಸ ಕಾಣಕತ್ತೀರ್ಲಿಲ್ಲ ಕನಸ ಕಾಣಕತ್ತಿಲ್ಲ ಅವ್ರ ರಾಜಕುಮಾರ ನಂಬಿತ್ತಲ್ಲ ಏನದು ಆಕಳ ಮನಕ್ಕ ನಂದು ಹೋರಿಕರಾ ಕಳ್ಕೊಂಡ್ ಬಿಟ್ಟೇತಿ ನಂದು ಊರಾಕರಿ ಯಾಕ ಬಂದಿಲ್ಲಿ ನಾನು ಅದಕ್ಕೆ ಬಂದೆನ ಬಾರ ಹುಡ್ಗಿ ನಂದು ಕಮ್ಮ ಅಂತ ಕಿಲಾರಿ ಓರಿಯ ಮನಕ್ಕೆ ನೋಡ ಅಂದಂಗಿ ಬಂದಿ ಮತ್ ಅದಲ್ಲೇ ಹುಡುಗಿ ಬೇದಿಗ ನಾನು ಗುರ್ತಾಗಲಾರ ಮತ್ ಯಾರ ಗುರ್ತಾಕೈತಿ ಬೇದಿಗ್ ಬಂದ ಮೂರ್ ಕಿಲೋಮೀಟರ್ ದೂರ ಇದ್ರು ನನ್ನ ಹೋರಿ ವಾಸನಿ ಜೈಕಿ ನನ್ನ ಕೈ ಅಂದ ಪಾಸ್ ಆಕೈತ್ ನೋಡ ಹುಡ್ಗಿ ಅಷ್ಟು ಶೋರ età ನಿನ್ನ ಹೋರಿ ಇನ್ನ ಏನು ಕೇಳ್ತಿ ಹುಡುಗಿ ನನ್ನ ಹೋರಿ ಸೂರ್ತನ ನನ್ನ ಹೋರಿ ಸೂರ್ತನ ನೀ ಏನರ ನೋಡಬೇಕು ಅಂದ್ರೆ ಉಟ್ಕೊಂಡ ಬಾವ ಒಂದ ಕೆಂಪ ಹೊಸ ಸೀರಿ ನಾವು ಉಟ್ಕೊಂಡ ಬಂದ್ರೆ ಕೆಂಪು ಸೀರಿ ಏನು ಮಾಡ್ತೈತಿ ನಿನ್ನ ಹೋರಿ ಕೆಳು ಕೋಡಾಕೆ ಎಬಿಸಿ ಹೋಗುತ್ತಾ ಹೋಗುತ್ತೆ ಅಂದ್ರೆ ತಂಪ ತರಿವಾತನ ನಿನ್ನ ಹೊಸ ಪ್ರಕಾರ ಆಗಿರಿ ಹಾಳ ಹೋರಿ ಈಗ ಅಷ್ಟ ಅಲ್ಲ ಹುಡುಗಿ ಬಿಟ್ರೆ ನಿನ್ನ ಆಕಳಿ ಗುಡ್ ನನ್ ಹೋರಿ ಸರ್ಕಸ ಮಾಡ್ತೈತಿ ಜೊತೆ ನನ್ನಕುಡ್ತಂದ್ರ ಏನ್ ಮಾಡ್ತೇತಿ ಏನ್ ಮಾಡ್ತೈತಿ ಅಂದ್ರೆ ಏನ್ ಹೇಳ್ಬೇಕಾ ಹುಡುಗಿ ನನ್ನ ಹೋರಿ ಮನಸ್ಸ ನಿನ್ನ ಆಕಳ ಮ್ಯಾಲ ಐತೆ ಅಂದ ಮೇಲೆ ಏನ್ ಆಗೋದೈತಿ ಅನ್ನ ಇಟ್ನಾ ಅತಿನ ಅರ್ಥ ನನಗೆ ಅರ್ಥ ಆಗಲಿಲ್ಲ ನೋಡಿ ಅರ್ಥ ಐತೆ ಹುಡ್ಗಿ ವ್ಯರ್ಥ ತಿಳಿಯೋಕೆ ಹೋಗ್ಬೇಡ ಆ ಮೂಕು ಪ್ರಾಣಿಗಳಿಗೆ ಅಷ್ಟು ಗುರ್ತಾಗ್ಬೇಕಾರೆ ನಾನು ಏನಂತ ಮನುಷ್ಯರಿಗೆ ಗುರ್ತಾಗ್ವಲ್ತೈತೆ ನೋಡಿ ಆಮೇಲೆ ನಿನ್ನ ಓರಿ ನಾನು ಆಕ್ಳಕ್ಕೆ ಬೆಣ್ಣೆ ಹತ್ತಿದ್ರು ಅದ್ರ ಗತಿ ಏನು ಆಗ್ಬೇಕಂತೆ ನೋಡಿ ನಾನು ಅದ್ರ ಗತಿ ಏನಾಕೈತೆ ಹುಡುಗಿ ಸ್ವಲ್ಪ ಸಮಾಧಾನ ಆಕೈತೆ ಹಾಂ ಆಮೇಲೆ ಪ್ರೆಗ್ನೆಂಟ್ ಆಕೈತೆ ಅಲ್ಲಲ್ಲಿ ಹುಡುಗಿ ನನ್ನ ಓರಿ ನಿನ್ನ ಆಕ್ಳ ಲವ್ ಮಾಡಿ ಅಂದ ಮೇಲೆ ನಾನು ನಿನ್ನ ಲವ್ ಮಾಡಿದ್ರೆ ಹೆಂಗೆ ಆಮೇಲೆ ಲವ್ ಮಾಡ್ತೀಯ ಮಾಡ್ತಾರೆ ಕಟ್ ಆಯ್ತ ಇಲ್ಲಿ ನೋಡದರೆ ಮದಲಿ ಹುಡುಕಿ ಕೊಡದರೆ ಜ๊กಮರ ಫುಲ್ ಗಟ್ಟಿ ಹುಡುಕಿ ಕೊಡದರೆ ಲೇ ಜೋಕ್ಮರ ಹಾಗೆ ಹುಡುಕಿ ಕೊಟ್ರಾ ಅತ್ತ ಬಿಡು ಹುಡುಗಿ ನಾ ಕರೆದ್ರ ಬರ್ತೈತನ ನೋರಿ ನೀ ಕರಿ ನಿನ್ನ ಹಾಕಳ ಹಂಗಾದ್ರೆ ನನ್ನ ಹಾಕ ನಾನು ಕರೆತೀನಿ ನೀನು ಓರಿ ನೀ ಕರಿ ಹಾ ಕರೆಲ್ಲ ಎಲ್ಲೈತು ಏಳು ಹೋಗೈತು ಏನು ಗೊತ್ತಾಗೋ ಅಂತ ಮೊದಲೇ ಮೊದಲೇ ನಾನು ಓದಿರಲಿ ಹಾ ತಡಿ ರಾಣಿ ಬಾಮಾ ್ರೂ ಇದು ಯಾಕಿಂಗ್ ಆಡ್ತಿರೋ ನಾವು ಮನ ಮನಸ್ಸಿಗೆ ಎಂತದೋ ಮುಜುಗರ ಮುತ್ತಿಯಲ್ಲಿದ್ದರೂ ಕೂಡ ಹಾಡಿನಲಿಯುತ್ತಾಳೆ ಇವಳದು ಎಂದದು ಸಡಗರ ಇಂಪಾಗಿ ಹರ್ತಿ ಅಂತ ಹೇಳೋಕೆ ನಾವು ಯಾಕಂತ ಗೊತ್ತಿಲ್ಲ ಮಲ್ಲಿಗೆ ಉಳಿದು ಕಾದಿರುವೆ ಲವಾತ ಲೋ ಮಣ್ಣ ಮದುವೆ ತೋ ಕೈ ಮುಗಿತಿರ ಮದುವೆಗೆ கலிப்போ நீரீக்கராக இல்லே தாய் தாரி ஆகத்தின நீன கூய் கர்தங்க ஆத்து நோடு ಅದಕ್ಕೆ ನಿನ್ನ ಹೊರಿಗಿತೆ ಒದ್ರಕುತ್ತಾ ಬಾಣೆ ಮತ್ತೇನ್ರೀ ಸೇವಂತಿವರ ಮತ್ತೇನ್ರೀ ಸಂಜುಮ್ಮಮ್ಮರ ಕೈಯಲ್ಲಿ ಅದಕ್ಕೆ ಕಬಡರ್ತೆ ಮಡಿಗಡಕ ಒಂದಿ ಈ ಉನ್ ಜೋಡಿ ಮಾತಾಡಕೋದನೆ ಎತ್ತಿರಲ್ಲ ಮಾತಾಡೋಂಗಾಗೆ ಎತ್ತು ಬಿಡು ನಿಂದೇನ್ ಲೆಟರ್ಸ್ ಇದು ತೆಂಗತೆ ಅಲ್ಲ ಯಾವ ಟ್ರೆಂಡ್ ನೇ ತಂದಿಯನ ಬಳ್ಳಾ ತಂದಿ ಯಾವ ಮಲ್ಲ ನೇ ತಂದಿ ಆಡರ್ ಕಟ್ ಮಾಡ್ಸಿನೆ ಬಾ ಬೆಂಕಿ ಬಬಲ ಅದು ನೋಡಪ್ಪ ಪಾ ಆಕಳ ಮನೆ ಕಿದಿಲ್ಲಾ ಕಳ್ಕೊಂಡ್ ಮುಟ್ಟೈತಿ ಹುಡ್ಕಿ ಆಡಕ್ ಬಂದಿದ್ದೆ ಮತ್ತಿ ಒಂದ್ ಹೋರಿನೂ ಕಳ್ಕೊಂಡ್ ಮುಟ್ಟೈತಿ ಇವನು ಹುಡ್ಕಿಡಕ್ ಬಂದ್ ನೋಡ ನಿ

ಸ್ಟಾರ್ಟ್ ಮಾಡು ಬಾಳೆಯಲ್ಲಿ ಬಂದ ಹುಡುಗ ಹುಡುಗಿ ಓಡಿ ಹೋದ ಸುದ್ದಿ ಕೇಳಿವ ನೋನು ಹೋರಿ ಆಕಳ ಕಳದೈತೆ ಅಂದ್ರ ಈ ದೊಡ್ಡ ಚಲೋ ಸುದ್ದಿಪ್ಪ ಏನ ಏ ಮಂಜ ಮಗಣ ಈಕೆ ದೋಸ್ತಿ ಬಿಟ್ಟು ಬಿಡಲ್ಲ ನೀನ್ ನಾ ಯಾಕೆ ಈಗ ದೋಸ್ತಿ ಬಿಡ್ಲಿ ದೋಸ್ತ ಈ ನಾಟಕದಾಗ ನಾನು ಹಾಸಿ ಪಾತ್ರ ಮಾಡ್ಬೇಕಂತ ಹೇಳಿ ಈ ಸಾಪನ ಯಾವಾಗಿಂದ ಕಾಡಿ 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 ಈಗ ಸೌಂದರ್ಯ ಬದಾಮ ಕೊಟ್ಟಾರ ಈಗ ಬಂದವನ ಈಕಿ ದೋಸ್ತಿ ಬೀಳಂದ್ರೆ ಹೆಂಗ ಬಿಡ್ಲೋ ದೋಸ್ತ ಆಗುದೇ ಇಲ್ಲ ನೀ ಹೇಡು ಅಂದ್ರು ಬಿಡಂಗಿಲ್ಲ ಹೋಗ್ಬೇಕಾರೆ ಅವು ಕೊತಂಬ ಗಿಡ ಕೂರ್ಲ ಕುಣಸತ್ತರು ಚಿಂತೆ ಇಲ್ಲ ಬಿಡುದಿಲ್ಲ ಅಂತೇಳಿ ಏಯ್ ಏ ಹಂಗ ಮಾತಾಡಿದ್ರಿ ಏನ ತೋಕಿ ಸುಬೈ ಈಗ ನಿನ್ನ ಹೋರಿ ಆಕಿ ಆಕ್ಳ ಎಡ್ಡು ಲವ್ ಮಾಡ್ಯಾವ ಹೌದು ನಿನ್ನ ಕತಿ ಮುಗೀತಿನ್ನ ಯಾಕ ಆಕಿನಲ್ಲ ಲವ್ ಮಾಡವ್ದೇ ಅಯ್ಯಲೇ ನಾನೇನು ಲವ್ ಮಾಡ್ತೀವಲ್ಲ ಲಫಂಗ್ ನನ್ನ ಮಗ ಅದ ಆಮೇಲೆ ಹಾಕ್ಳ ಹೊಡಿ ಕಡದ ಕೊಡ್ಲಿ ಏ ದೋಸ್ತ ನಂದು ಊರಿ ಕಳ್ದೈತಿಪ್ಪ ಎರಡು ದಿನ ಏನು ಬೇಕಾದ ಪಾಟಿ ಕೇಳು ನಿನಗೆ ಎಲ್ಲ ತರ ಪಾಟಿ ಕೊಡ್ತೀನ ನಂದು ಊರಿ ಎಲ್ಲಿ ಕೇಳು ದೋಸ್ತ ಏ ನಿನ್ನ ಊರಿ ಈಕಿ ಆಕಳ ಎಡ್ಡು ಇಲ್ಲೇ ಗೌಡರು ಹೊಲದಾಗ ಹೊಕ್ಕಕ್ಕ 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 ಲವ್ ಮಾಡಾಕತ್ತಿದ್ವಾ

అన్న హృదయవంత హృదయవంత కొందో అందో నిన్న కొందో మీ హింగ తగది అంద్ర నిన్న ఆకళ హడి అనుమతి నిన్న ఆకళ హి బారు అప్పి చిన్న

ಕೈ ಹಿಡಿದು ಕುಣಿದೆ ಅಂದ್ರಾ ನಿನ್ನ ಹೊರಿ ನಿನ್ನ ಆಕಳ ಅವನು ಹೊರಿ ರಿಲೀಸ್ ಇರ್ಲಿಕ್ಕೆ ಅಂದ್ರೆ ನೋ ರಿಲೀಸ್ ನಾನು ಹೋರಿ ಸಂಬಂಧ ಮಾಮಾ ಅಂತ ಬಿಡ ಹೋಗ್ಲಿ ನೀ ವಟ್ ಒಂದು ಕ್ವಾರ್ಟರ್ ಕೊಡ್ಸಿ ಕೊಡೋ ರೆಡಿ ಐತಿ ಬಿಡು ನೀನು ಅವನು ಏನು ಒಂದು ಕ್ವಾರ್ಟರ್ ಕ್ಯಾಡ್ ಕೊಡ್ತ ಅಂದ್ರೆ ಬಿಟ್ಟ ಕೊಡ್ತೀನಿ ಹೇಳಲೇ ನಿನ್ನ ಸುಮ್ಮಿರೋ ನಿನ್ನ ಈ ಗಟ್ಟ ಬಿಡ್ತಿನಾ ಒಂದು ಕ್ವಾರ್ಟರ್ ಬಡೀತಾರ ಕಲಾ ಏಳಗೆ ಇಲ್ಲ ಅವನು ಮಾಮಾ ಅಂತಕನ ಅಂಡ್ಲಾ ಅಂಡ್ಲಾ ಆ ನೀ ರಾಗ ಚಲ್ಲ ಮಾಡಿದೇನೆ ಮಾಮಾ ಏನಾಗ ಕತ್ತು ನೀ ಮಾಮಾ ಅಂದ ಕಡತಕ್ಕ ನಂದು ಚಡ್ಡಿನ ಮಂದಿ ಸೈಲಾತು ಕಟ್ಬೋದ ಹಂಗಾದ್ರೆ ಖುಷಿಯಾಗಿ ಹೋಗದ ಬಿಡಲ್ಲ ಒಂದು ಡಿಂಗಿ ಚಕ್ಕ ಡ್ಯಾನ್ಸ್ ಅಡೆ ಡಿಂಗಿ ಚಕ್ಕ ಡ್ಯಾನ್ಸ್ ಕರತಿನಿ ಕರತಿನಿ ಕಾರ ಮಾಡೋದ ಕಾಶ್ಮೀರ

ா சரி தி காரா தி பாரா சரி தி காராடி மாடோடா விட்டு தோரா சக்ன மாடி நீ ரோக்கா ஜோனா மாடோனாய் பயிலோரா சங்கன மாடி நீ ரோக்க பங்காரா ஜோனா மாடோ நாயப்பெய்லி ஜோரா கடக அவ கடங்க இடா துடிதர பதுகா ஹிழில்ல முக ருட பதுகாடி அஜிவா பழகா ரக மாங்காரா என்ன மாோன சொல்லு ஜோரா ரட மாடினீ ரகா பகாரா குணமாட் சொல்லி ஜோரா डही मुल्क जागत सुंदर दीनी हलव तो दाने आता अनुवादा कंद घर दीनी कभी बड़ी विसिते डही मुल्क जागत सुनंदी हलव तो दाने आता अनुवादा कंद कर

बिमुसी वंटव मरी बळी कुटु बंदो पापद साक हुटवसा तरी वंटव मरी बळी कुटी बंदो पापद सा ಛೇ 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 ಸಾಕ್ ಸಾಕಾಗಿ ಹೋಗೈತ್ರಿಪ್ಪ ನನಗೆ ಈ ನನ್ನ ಗೌಡ್ರ ಬಡ್ಡಿ ಹೊಸಲಿ ಕಾಲಾಗ ಸಾಕ್ ಸಾಕಾಗಿ ಹೋಗೈತಿ ಅಲ್ರಿ ಕಿನಾಲ್ ದಂಡಿ ಹಿಡಿದ ಬಡ್ಡಿ ಹೊಸಲಿ ಒಂಟ್ನ ಅಂದ್ರ ನಮ್ಮ ಹುಲ್ ನಮ್ಮ ಹುಲ್ಯ ಗೌರವ ಚಹಾ ಚೋಡ ತಿಂದು ಹೋಗ್ಬ ಮಾಮ ಅಂತ ಕಲಿತಾಳ ಮತ್ ಮುಂದ ಕಂಗ ಹೋಗಣ ನಮ್ಮ ಮಟಪತಿಲ್ ಮಾನವ ಚಜ್ಕಾ ತುಪ್ಪ ತಿಂದು ಹೋಗ್ಬಾರ ಮಾಮಾ ಅಂತ ಕಲಿತಾಳ ಮತ್ ನಮ್ಮ ಈ ಕಿರಿ ಕಾಯ್ಪಾಲಿ ಮಾರು ಶಾಂತವ ಕೆಣಸಿನ ಹೋಳ್ಗಿ ಮಾಡಿನ್ ಬಾರೋ ಮಾಮ ಅಂತ ಕರೀತಾಳ ಇವ್ನೆಲ್ಲಾ ತಿಂದ ಕಿರಿಯ ನಮ್ಮ ಜನರೇಟರ್ ಕೆಟ್ಟ ಹೋಗ್ಯಾವ್ರಿ ಎಲ್ಲ ಈ ಜನರೇಟರ್ ಕೆಟ್ಟ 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 ಮೂರಾ ಬೈಟ್ ಥುಡಿದ ಶಟ್ಕೊಂಡ್ ಐತ್ರಿ ಅವ್ನ ನವನ್ ಒಂದ್ ನಮ್ಮನಿ ದೋತಲ್ದಾಗ ಸೋರಾಕೈತಿ ಸಣ್ಣಂಗೆ ಆ ಸೋರು ಬರ್ತಕ್ಕ ನಾಯಿಗಳು ಬೆನ್ನ ಹತ್ತಿ ಇರ್ತಾವ್ರಿ ಹಂಗ ಸಂಧ್ಯಾ ಗಿಡದ ತಡ್ಕೊಳ ಹಂಗ ಇಲ್ಲಿ ನಾಯಿಗಳು ಹಂಗ ಬೆನ್ನ ಹತ್ತಿ ಬಂದ ಬಿಡ್ತಾವ್ರಿ ನಾವ್ ಹೋಗಿ ಏನಾರ ಇಸ್ಲ್ಯಾಂಡ ಕುಂದರ್ಬೇಕ್ರೆ ಅವ್ನವನ್ ಹಾಡಿ ಬಗಳಾಕ ಚಾಲನೆ ಮಾಡ್ತಾವ್ ಇಸ್ಲ್ಯಾಂಡ್ ಕೂತಿಪ್ಪ ಅಂದ್ರ ಹೋಗಿ ಒಂದ್ ಐದು ಪೂಟ್ ಹೋಗಿ ನಾಲ್ ಹಚ್ಚಕಡೆ ಹೋಗಿ ಬಿದ್ದಿರ್ತೈತಿ ಅಂದಂಗಲ್ಯಾರ ನಿಂತ ನಾವು ನೀವು ನೋಡಿದ್ರ ಮಗ ನಮ್ಮ ಗುಡದ ಶಂಕರಾಯಿ ಕಣ್ಣ ಮನೆಯಾಗ ಅಂಕಿ ಬಳಿ ಮಗ ಇವ ಅರಿವಿ ಹಾಕೊಳಕ ಅರಿವಿ ಕೊಟ್ಟಿಲ್ಲ ಯಾರ್ ದೊ ಬ್ಯಾನರ್ ಬಿಟ್ಟು ಹೊಲಿಸ್ಕೊಂಡ ಬಂದಾನೆ ಮತ್ತೆ ಯಾವ ಪಾಯು ಹೊಸಕಾಣಕ ತನಲ್ಲ ನನಗೆ ಖುಷಿ ತಟ್ಟಿ ಬಕದವಾ ನಮ ಮಡಪದ ಮಯ್ಯಪ್ಪ ಮಾವನ ಮನೆ ಜೀತೈತೆ ಆ ಮಲಿವ ಯಾರ್ ಯಾರ್ ಎಲ್ಲಿ ಬಿಟ್ಟಿ ನಮಗೇನ ಆಗೋದೈತಿ ಲೇ ಯಾರ್ ಯಾರ್ ಲೇ ನೀವ್ ಸಟ ಚಂದಂಗ ತೋರಿಸಲೇ ನಿಮ ಮೋತಿ ಯಪ್ಪ नाना ನಿನ್ನ ಹೆಂಡತಿ ಮಗಳ ಸೇವಂತಿ

ನನ್ನ ಹೆಂಡ್ತಿಗೆ ಹುಟ್ಟಿಯವು ನನ್ನ ಮುದ್ದಿನ ಮಗಳ ತಲ್ಲ ನಾವು ಮೊದಲು ಲವ್ ಮಾಡಿ ಮದುವೆ ಆಗುಲ್ಲ ಅದಕ್ಕೆ ನೀ ಎಲ್ಲೆಲ್ಲಿ ಏನೇನು ಆಗೈತಿ ಅನ್ನೋದು ನನಗೆ ಅಂತ ಗೊತ್ತೈತಿ ಅದಕ್ಕೆ ಡಬ್ ಡಬ್ಯಾಗೆ ಹುಟ್ಟಿದಕಿಣ ನಿನ್ನ ಅವ್ನ ಕಳ್ದೆ ಇವತ್ತು ನನ್ನ ಮಾನ ಮರ್ಯಾದೆಲ್ಲ ಇದೆಲ್ಲ ಕಳ್ದೇ ಹೋಗದೆ ಅಲ್ಲೋ ನಿನ್ನ ಅವ್ನ ಆಕಳಿಗೆ ನೀರು ಕುಡಿಸಿ ಮೇವು ಹಾಕ್ಯಾರ ಮನ್ಯಾಗ ಏನು ಆತಂದ್ರೆ ಇಲ್ಲೇನ್ ಕಾರ್ಬಾರ್ ಮಾಡಕ್ಕೆ ಅಂದೆ ಓ ನಿನ್ನ ಅವ್ಣ ತತ್ತ ನಮ್ಮ ಮಾಡಿಲ್ಲ ನಾವು ಕಾರ್ಬಾರ దూరా మాన్య్యూడి సాతి యత్సమని మాస్తేదేద్యవ్ నమ్మన్ సనే సాంతి అంద్ర మూడుగిన ಪೇವಲ್ ಸಿಗ್ತಾವಲ್ಲಿ ಆಮ್ಯಾಗ ಮೇಲೆ ನಾ ಬುಟ್ಟಿ ಬುಟ್ಟಿಗಟ್ಲೆ ಸುಂಬಳ ಹೋಗಿತಿತ್ತು ಅದ ಸುಂಬಳ ಓದ್ ಹಪ್ಳ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ತಿದ್ನೆಲ್ಲು ಪ್ಯಾಡ್ ಮಾಸ್ತರ ಮುಂದೆ ನಾ ಕೈಯಾಡ್ಸಿದ್ರ ಹಿಂದ ಶಗಣಿ ಹಾಕ್ತಿತ್ತು ಅದ ಶಗಣಿ ಓದ್ ಶಾಂಡ್ಗಿ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ತಿದ್ನೆಲ್ಲು ಡೋಲಕ್ ಮಾಸ್ತರ ಏನ್ ಮಾಡುದು ಯಪ್ಪ ಎಲ್ಲಿ ಕಳ್ಕೊಂಡೋಗಿ ಇಟ್ಟ ಸೂಸು ಮಾಡ್ತಿತ್ತು ಅದ ಸೂಸು ಅದು ಪ್ಲೀಸ್ ಇಟ್ಟು ಪಾನಕ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ತಿದ್ನಲ್ಲೋ ಪ್ಯಾಡ್ ಮಾಸ್ತರ ಮುಂದಿನ ವಾರದಾಗ ಅದನ್ನ ಜಮ್ಕಂಡಿ ಸಂತ್ಯಾಗ ಮಾರಿ ನನ್ನ ಮಗಳ ಲಗ್ನ ಆಮ ನೋಡಿ ಮಡಪದೋ ಮಾಡ್ಬೇಕಂತಿದ್ನೋ ಹಿನ್ನಲಿ ಮಾಸ್ತರ ಹುಡ್ಕಾಡ್ದು ಅಪ್ಪ ಸಂಜೆ ಮೂರು ಮನಿ ಆಗ ಬಾರಿ ಕಾಲ ಅಡಿಗೆನ ಮಾಡುವ ಕಾಣೋದಿಲ್ಲ ಹ್ಯಾಂಡಿ ಉಚ್ಚಿ ಕುಡ್ಕೊಂಡ ಬಾಳೆ ಮಾಡಿದಂಗೆ ಕಾಣ್ತಾರ ಅಲ್ಲಲ್ಲಿ ಹ್ಯಾಂಡಿ ಉಚ್ಚಿ ಅಂದ್ರೆ ಅದ್ರ ಕಿಮ್ಮತ್ ಗೊತ್ತೈತೆ ನಿಮಗೆ ಆಕಳ ಗೊಮಂತ್ರ ಕಳದರೆ ಇದ್ದ ರೋಗ ಎಲ್ಲ ತೊಳಿತಾವ ಮಕ್ಕಳ ಹ್ಯಾಂಡಿ ಉಚ್ಚ ಅಂದ್ರೆ ಕಿಮ್ಮತ್ತಿಲ್ಲ ಅದಕ ಆಲೆಲೇ ಆಕಳ ಲೋನಿಂದ ಕಳದರೆ ಎಮ್ಮಿ ಮಣಕನ ನೋಡು ಆಲೆಲೇ ಆಕಳ ಹಾಲು ಕುಡಿದರೆ ಇದ್ದ ಬದ್ದು ಎಲ್ಲ ರೋಗ ತೊಳೆದು ಕಿರೆ ನಿಮ್ಮ ಜಡ್ ಎಲ್ಲ ಬಿಟ್ಟು ಹೋಗಕಂತೆ ಅಂತ ಆಕಳ ಹೆಸರು ಇರ್ತೀರಿ ಗಂಟು ಮೂರ್ತಿ ಹೊತ್ತು ಕುಡಿದು ಹड्याಗೆದ ಮಕ್ಕಳ ಹ್ಯಾಂಡಿ ಉಚ್ಚ ಆಗಿತಿರೆ ನನ್ನ ಮಾತು ಈಗ ಇವಗೆ ಆಕಳ ಹಾಲು ಪ್ಯೂರ್ ಅದಾವ ಹೇಳು

ಹಂಗಾರೆ ಈ ಮಂಗನ ಮಕ್ಳ ಹಾಕಿ ಬೆನ್ನ ಹತ್ತಾರೀ ರೀ ಭಾವಾರ ನಿಮ್ ನಿಮ್ಮ ಆಕಳ ಕಳೆದಿತ್ ಅಲ್ರಿ ಅದ್ರ ಜೋಡಿ ನಮ್ ಊರಿ ಕಳದಿತ್ರಿ ಅದಕ್ಕ ಬೆನ್ನ ಬಂದೇವ್ರಿ ಮಾವರೇ ಮಗನ ತೆಕ್ಕವ ನೀಡ್ ಸಮಾಧಾನ ಮಾಡಿ ನಾಗ ಸಹ ಈಗ ತಗಿನಿಗತ್ತ ಹಂಗಲ್ವಾ ಇಲ್ಲ ಹಂಗಲ್ವಾ ಮಗಳ ಆ ಮತ್ ಈ ಸಂಜೆ ಮಗ ಯಾಕೆ ನಿಂದೇನ್ ಕಳೆದ ಸಂಜಾ ಮಗನ ನಂದ ಕಳದಿ ಅವರ ನಿಮ್ದ ಕಳದ್ದು ಅದನ್ ಹುಡಿಕಾಡಿ ಕುಡಾಕ ಬಂದಿವ್ರಿ ಲೇ ಲೇ ಮಂಗ್ಯಾನ್ ಮಕ್ಕಳಿ ಆಕಳ ಹುಡಿಕೊರ್ತನಕ ನನ್ನ ಮಗನ ಹುಡುಕಿ ಹುಡ್ಕಿ ಗಿಡಕಿ ಮಾಡ್ಕೊಂಡಿದೀ ಸರಳ ಜಾಗ ಖಾಲಿ ಮಾಡ್ತೀರೋ ತಗೊಂಡೇವು ಬೂಟ ಅವ್ರಿಗ್ಯಾಕ ಕರಿ ಬಿಡು ತಗೋತಿ ನೀನು ನೀ ಸುಮ್ನಿಂದ್ರು ಆ ಸಂಜೆ ಅದೇನಲ್ಲ ಗೌಡ್ರು ಕೊಂಡಾಡ್ದಾಗ ನನ್ನ ಆಕ್ಳ ಮನಕ ಹಾಕ್ಯನು ಅಂತ ಹಾ ಬಿಡಿಸ್ಕೊಡಂತೇಳು ಹೌದನೇ ಅವ್ವ ಆ ಗೌಡ್ರು ಕೊಂಡಾಡ್ದಾಗ ಹಾಕ್ಯನಾ ತಂಗಿ ತಲೆ ಕೆರ್ಸ್ಕೊಬ್ಯಾಡ ಗೌಡ್ರ್ ನಮ್ಮವ್ರದಾರ ನಾ ಹೋಗಿ ಎಲ್ಲಾ ಸಾಟ್ನ ಹೋಗಿ ಪಾಟ್ನ ಎಲ್ಲಾ ಬರ್ತನು ತಂಗಿ ಏರು ಭಾಳ ಹಲಕಟ್ ನನ್ನ ಮಕ್ಳ ಅದಾರ ಹಾ ಈ ಮಂಗ್ಯಾಳ ಮಕ್ಕಳ ಜೋಡಿ ಬಾಳ ಹೊತ್ ನಿಲ್ಲಾಕ ಹೋಗ್ಬೇಡ ಸಾಟ್ನಾ ಮನೆಗ್ ಹೋಗಿ